ಮಡಿಕೇರಿ ದಸರಾ ಉತ್ಸವದಲ್ಲಿ ಧ್ವನಿವರ್ಧಕ ಹಾಗೂ ಅಬ್ಬರದ ಡಿಜೆ ಬಳಕೆ ಬಗ್ಗೆ ಗೊಂದಲ ಸೃಷ್ಟಿಯಾಗಿದೆ. ನಾಡಹಬ್ಬ ದಸರಾ ಉತ್ಸವಕ್ಕೆ ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಒಂದು ದಿನದ ಮಟ್ಟಿಗೆ ಧ್ವನಿವರ್ಧಕ, ಡಿಜೆ ಸಂಗೀತ ಬಳಕೆಗೆ ಅವಕಾಶ ಕಲ್ಪಿಸಲು ಹಾಗೂ ನಿಗದಿತ ಕಾಲಮಿತಿಯನ್ನು ಹೆಚ್ಚಿಸಲು ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕೆಂದು ಮಡಿಕೇರಿ ದಸರಾ ದಶಮಂಟಪ ಸಮಿತಿ ಸಭೆಯಲ್ಲಿ ಒತ್ತಾಯಿಸಲಾಯಿತು. ಈ ಬಗ್ಗೆ ಮನವಿ ಸಲ್ಲಿಸುವುದಲ್ಲದೆ ಉತ್ಸವಕ್ಕೂ ಮುನ್ನ ಬೆಂಗಳೂರಿಗೆ ನಿಯೋಗ ತೆರಳಿ ಸರ್ಕಾರದ ಗಮನ ಸೆಳೆಯಲು ನಿರ್ಧರಿಸಲಾಯಿತು. ಶಾಸಕ ಡಾಕ್ಟರ್ ಮಂತರ್ಗೌಡ ಸಮಕ್ಷಮದಲ್ಲಿ ನಡೆದ ಸಭೆಯಲ್ಲಿ ಶೋಭಾಯಾತ್ರೆಯ ಪೂರ್ವ ಸಿದ್ಧತೆಗಳ ಬಗ್ಗೆ ಚರ್ಚಿಸಲಾಯಿತು. ಕೆಲ ಮಂಟಪಗಳು ಗಂಟೆಗಳ ಕಾಲ ಒಂದೇ ಸ್ಥಳದಲ್ಲಿ ನಿಲ್ಲುವುದರಿಂದ ಸಾಂಪ್ರದಾಯಿಕ ನಿಯಮ ಪಾಲಿಸಲು ಪೇಟೆ ಶ್ರೀರಾಮ ಮಂದಿರ ಮಂಟಪಕ್ಕೆ ತೊಂದರೆಯಾಗುತ್ತಿದೆ. ಮಂಟಪಗಳು ರಸ್ತೆ ಬದಿಯಲ್ಲಿ ನಿಂತು ಹಿಂದಿನಿಂದ ಬರುವ ಮಂಟಪಗಳಿಗೆ ಅವಕಾಶ ಮಾಡಬೇಕೆಂದು ಸದಸ್ಯರೊಬ್ಬರು ವಿನಂತಿಸಿದರು. ಧ್ವನಿವರ್ಧಕ ಬಳಕೆ ಬಗ್ಗೆ ಸಮರ್ಪಕ ಮಾಹಿತಿ ಬೇಕು. ಡಿಜೆ ಸಂಗೀತ ಅಥವಾ ಧ್ವನಿವರ್ಧಕ ಬಳಕೆ ಬಗ್ಗೆ ಎಲ್ಲ ಮಂಟಪಗಳು ಒಂದೇ ನಿರ್ಧಾರಕ್ಕೆ ಬರಬೇಕು. ನಿಯಮಗಳ ಬಗ್ಗೆ ಜಿಲ್ಲಾಡಳಿತ ಅಧಿಕೃತ ಮಾಹಿತಿ ನೀಡಬೇಕೆಂಬ ಒತ್ತಾಯ ಕೇಳಿಬಂತು.
ಆ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡಿಕೊಳ್ಳಿ ದಯವಿಟ್ಟು. ನಾವು ಯಾವುದಕ್ಕೆ ಕಾರಣಕ್ಕೂ ಈ ಕಾಂಪಿಟೇಷನ್ ಅನ್ನು ಇದಕ್ಕೆ ನಾವು ಜಂಜಾಟಕ್ಕೆ ಬರೋದಲ್ಲ. ನಾವು ಯಾವ ರೀತಿ ಹೋಗ್ತೀವಿ, ವಾಪಸ್ ಮೇನ್ ರೋಡಿಗೆ ಬಂದಾಗ ನಮ್ಮನ್ನ ಅಲ್ಲಿ ಜಾಮ್ ಮಾಡಿ ನಿಲ್ಲಿಸ್ತಾರೆ. ಅಲ್ಲಿ ಪ್ರತಿಯೊಂದು ಮಂಟಪಗಳು ನಿಲ್ಲಬೇಕಾದ್ರೆ ಆದಷ್ಟು ಗ್ಯಾಪ್ ಇಟ್ಕೊಂಡು ಸೈಡ್ ಮಾಡ್ಕೊಂಡು ನಿಂತ್ಕೊಳ್ಳಿ. ಇದು ಬರೀ ಮಂಟಪದಷ್ಟು ಮಾತ್ರ ಅಲ್ಲ, ಮಂಟಪದ ಹಿಂದ್ಗಡೆ ಈ ಬಾಲ ಇದ್ದಾಗೆ ಜನರೇಟರ್ ಗಾಡಿ, ಆ ಲಾರಿ, ಈ ಲಾರಿ, ಅದು ಒಂದು ಇಡಿ ಬರೋದು, ಈ ಸೌಂಡ್ ಎಫೆಕ್ಟಿಗೋಸ್ಕರ ಆ ಸ್ಪೀಕರ್ ಗಾಡಿಗಳನ್ನ ಪಕ್ಕಕ್ಕೆ ತಂದಿಡೋದು, ಅದು ದೊಡ್ಡ ಪ್ರಾಬ್ಲಮ್ ಆಗ್ತದೆ. ಏನಾದ್ರು ನೀವು ವ್ಯವಸ್ಥಿತ ಮಾಡೋದಾದ್ರೆ ಅದೊಂದು ವ್ಯವಸ್ಥಿತ ಮಾಡ್ಕೊಳ್ಳಿ, ದಾರಿ ಒಂದು ಮಾಡಿ.
ನಿಯಮ ಸರಳೀಕರಿಸಲು ಕೋರಿ ಸಿಎಂ ಬಳಿಗೆ ನಿಯೋಗ ತೆರಳೋಣ ಎಂಬ ಸಲಹೆಯು ಕೇಳಿಬಂತು. ಅಬ್ಬರದ ಸಂಗೀತಕ್ಕೆ ಸುಪ್ರೀಂ ಕೋರ್ಟ್ ನಿರ್ಬಂಧ ಹೇರಿದ್ದರೂ ವರ್ಷಕ್ಕೊಮ್ಮೆ ನಡೆಯುವ ದಸರಾ ಉತ್ಸವಕ್ಕೆ ವಿನಾಯಿತಿ ನೀಡಬೇಕೆಂದು ಉಮೇಶ್ ಸುಬ್ರಹ್ಮಣಿ ಮನವಿ ಮಾಡಿದರು. ಡಿಜೆ ಸಂಗೀತ ಸೇರಿದಂತೆ ಕಾಲಕ್ಕೆ ತಕ್ಕಂತೆ ದಸರಾ ಉತ್ಸವದಲ್ಲಿ ಬದಲಾವಣೆ ಆಗುತ್ತಿರುವ ಬಗ್ಗೆ ಅವರು ಗಮನ ಸೆಳೆದರು. ಧ್ವನಿವರ್ಧಕ ಬಳಕೆಗೆ ಇರುವ ಸಮಯ ಅವಕಾಶವನ್ನು ವಿಸ್ತರಿಸಬೇಕೆಂದು ಸದಸ್ಯರೊಬ್ಬರು ವಿನಂತಿಸಿದರು.
ಅಭಿಪ್ರಾಯವನ್ನು ಹೇಳಿದರು. ಕೆಲವರು ಮಾತಾಡಿದಂಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದು ಬರೀ ಮಡಿಕೇರಿ ಮಾತ್ರ ಅಲ್ಲ, ಭಾರತ ದೇಶಾದ್ಯಂತ ಇರ್ತದೆ. ಆದರೆ ದಸರಾಕ್ಕೆ ಮಾತ್ರ ಸ್ಪೆಷಲ್ ಆಗಿ ಕೆಲವು ಜನ ದಸರಾ ಬಗ್ಗೆ ಮಾತ್ರ ಮಾತಾಡ್ತಾರೆ. ಈಗ ಪೇಟೆಯಲ್ಲಿ ಈಗ ಗೌರಿ ಬಿಡ್ಬೇಕಾದ್ರೂ ಡಿಜೆ ಹಾಕ್ತಾರೆ. ನಮ್ಮ ಹನುಮ ಜಯಂತಿ ಕುಶಾಲನಗರ ಗ್ರ್ಯಾಂಡಾಗಿ ಮಾಡಿದ್ರು ಆಗಲೂ ಡಿಜೆ ಹಾಕ್ತೀವಿ. ಮಡಿಕೇರಿಯಲ್ಲಿ ಡಿಜೆ ಹಾಕಿ ಕೇಸ್ ಹಾಕ್ಸ್ಕೊಳ್ತೀವಿ. ಬಟ್ ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದೇನು, ಬೆಳಿಗ್ಗೆ 6ರಿಂದ ಸಂಜೆ 6ರಿಂದ ಬೆಳಿಗ್ಗೆ 6 ಗಂಟೆ ಗಂಟ ಸೌಂಡ್ಸ್ ಮಾಡಬಾರ್ದು ಅಂತ. ಅಲ್ಲ, ಸಂಜೆ ಅಲ್ಲ, ಸಂಜೆ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ಗಂಟ. ನಾವೇನು ಮಾಡ್ತೀವಿ, ದಸರಾದಲ್ಲಿ ಬೆಳಿಗ್ಗೆ 6 ಗಂಟೆ ಗಂಟ ಸೌಂಡ್ಸ್ ಎಲ್ಲ ಹಾಕ್ಬಿಡ್ತೀವಿ. ಬೆಳಿಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಮಾರನೇ ಎಲ್ಲ ಬಿಚ್ಕೊಂಡು ಹೋಗ್ಬಿಡ್ತಾರೆ. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ. ನಾವು ಬಿಚ್ಚಬೇಡಿ ಅಂತಂದ್ರೆ ಕೆಲವು ಮಂಟಪಗಳು ಬಿಚ್ಚಿಬಿಡ್ತಾರೆ. ನಮ್ಮಲ್ಲೇ ಒಗ್ಗಟ್ಟಿರೋದಿಲ್ಲ. ನಾವು ಒಗ್ಗಟ್ಟಲ್ಲಿ ಒಂದು ತೀರ್ಮಾನ ತಗೊಂಡು ಆ ತೀರ್ಮಾನವನ್ನು ಶಾಸಕರ ಸಮ್ಮುಖದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಕಳಿಸ್ಬೇಕು. ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ದಸರಾ, ಐತಿಹಾಸಿಕ ದಸರಾದಲ್ಲಿ ಮತ್ತೆ ನಮ್ಮ ಏನು ಸಂಸ್ಕಾರ ಸಂಸ್ಕೃತಿ ಇದೆ, ಅದು ಆಧುನಿಕತೆಗೆ ಅನುಗುಣವಾಗಿ ಒಂದೊಂದೇ ಬದಲಾವಣೆ ಮಾಡ್ಕೊಂಡ್ ಬರ್ತಾರೆ. ಈ ಆಧುನಿಕ ರೀತಿಯಲ್ಲಿ ಡಿಜೆ ಸಹ ಒಂದು. ಏನು ಡಿಜೆಲಿ ಯಾವುದೇ ಮಂಟಪ ಸಮಿತಿಯವರು 2 ತಿಂಗಳು ದುಡ್ದಿರ್ತಾರೆ.
ಈ ಬಗ್ಗೆ ಗೌರವ ಅಧ್ಯಕ್ಷ ಬಿಎಂ ರಾಜೇಶ್ ಮಾತನಾಡಿ, ಕಥಾ ಸಾರಾಂಶ ವೇಳೆ ಧ್ವನಿವರ್ಧಕಗಳಲ್ಲಿ ಪ್ರೆಷರ್ ಮೀಟರ್ ಅಳವಡಿಸುವಂತೆ ನಿರ್ಧರಿಸಲಾಗಿದೆ. ಧ್ವನಿವರ್ಧಕ ಬಳಕೆಯ ಬಗ್ಗೆ ಮತ್ತಷ್ಟು ಗೊಂದಲವಾದರೆ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ. ಈ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಗುವುದು ಎಂದರು. ಕಥಾ ಸಾರಾಂಶ ಪರಿಣಾಮಕಾರಿಯಾಗಿ ಮೂಡಿ ಬರಬೇಕಾದರೆ ಡಿಜೆ ಸಂಗೀತ ಅಗತ್ಯ. ಈ ಬಗ್ಗೆ ಮತ್ತೊಮ್ಮೆ ಮನವಿ ಮಾಡೋಣ ಎಂದು ಬಿಕೆ ಜಗದೀಶ್ ಹೇಳಿದರು.
ಅದಕ್ಕೆ ಯಾರೆಲ್ಲ ಈಗ ಆಲ್ರೆಡಿ ನಾವು ಸೌಂಡ್ಸ್ನ ಬುಕ್ ಮಾಡಿಟ್ಟಿರ್ತೀವಿ, ಪ್ರತಿಯೊಬ್ಬರು ಮಾಹಿತಿ ಕೊಡ್ಬೇಕಂತಂದ್ರೆ ಯಾರು ಸೌಂಡ್ಸ್ ಹೊರಗಿಂತಾಗ್ಲಿ ಇಲ್ಲ ಲೋಕಲ್ ಅವ್ರು ಹಾಕ್ಲಿ, ಪ್ರೆಷರ್ ಮೀಟ್ನ ಯೂಸ್ ಮಾಡೋಂಗಿಲ್ಲ. ನನಗೆ ಗೊತ್ತಿದ್ದಾಗೆ ಪ್ರೆಷರ್ ಮೀಟಲ್ಲಿ ಏನಂತ ಹೇಳಿದ್ರೆ ಈ ರೈಲ್ವೆ ಗೇಟ್ಗಳು ಹಾಕುವಂಥದ್ದು ಆ ಸ್ಪೀಕರ್ ಯಾವುದೇ ಕಾರಣಕ್ಕೂ ಅದನ್ನ ಯೂಸ್ ಮಾಡೋಂಗಿಲ್ಲ ಅಂತೇಳಿ. ನಮ್ಮ ಈ ದಶಮಂಟದ ಒಮ್ಮತದ ತೀರ್ಮಾನ ಏನಾಗಬೇಕು ಅಂತ ಹೇಳಿದ್ರೆ, ಈಗ ಹೇಳ್ದಂಗೆ ಭೂಷಣ್ ಅವರು ಹೇಳ್ದಂಗೆ ಬಾಕಿ ಎಲ್ಲರೂ ಹೇಳ್ದಂಗೆ ಕಥಾ ಸಾರಾಂಶಕ್ಕೆ ರಾತ್ರಿ ಹೊತ್ತು ನಾವು ಇದನ್ನ ಯೂಸ್ ಮಾಡ್ಕೊಳ್ತೀವಿ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ ನಾವು ಏನು ಮಂಟಪ ತಲುಪ್ತೀವಿ ಅಲ್ಲಿ ಗಂಟ ಖಂಡಿತವಾಗಿ ಧ್ವನಿವರ್ಧಕನ ಹಾಕ್ತೀವಿ. ನಾವು ಡಿಜೆಗೆ ವಿರೋಧ ಇದೆ, ಎಲ್ಲರೂ ಹೇಳ್ತಿದ್ರೆ ಆಲ್ರೆಡಿ ಹೇಳ್ತಿದ್ರೆ ಅಂದ್ರೆ ಡಿಜೆಗೆ ವಿರೋಧ ಇದೆ, ಆದ್ರೆ ನಾವು ಧ್ವನಿವರ್ಧಕ ಹಾಕ್ತೀವಿ. ಇದು ನಮ್ಮ ಒಮ್ಮತದ ತೀರ್ಮಾನ ಆಗಬೇಕು ಅಂತೇಳಿ ಇದಕ್ಕೆ ನಿಮ್ಮೆಲ್ಲರ ಅನುಮತಿ ಉಂಟು ಅಂತ ಹೇಳಿದ್ರೆ ನಾವು SP ಆಫೀಸಿಗೆ ಅವರಾಗಿ ಮೀಟಿಂಗ್ ಕರೆಯೋದಿಲ್ಲ, ನಾವು ಅವ್ರನ್ನ ಮೀಟಿಂಗ್ ಕರೆಯಕ್ಕೆ ವ್ಯವಸ್ಥೆ ಮಾಡ್ತೀವಿ. ಖಂಡಿತವಾಗಿ ದಶಮಂಟಪದ ಸರ್ವ ಜನರು ಒಂದು ಸಮ್ಮತಿ ಕೊಟ್ರೆ ಅವ್ರನ್ನ ಒಂದು ದಿವಸ ಸಭೆ ಕರಿತೀವಿ. ಸಭೆ ಕರೆದು ಈ ತರ ನಮ್ಮ ಒಂದು ತೀರ್ಮಾನ ಆಗಿದೆ, ಈ ತೀರ್ಮಾನಕ್ಕೆ ನೀವು ಬದ್ಧರಾಗಿರ್ಬೇಕು ಅಂತ ಕೇಳ್ತೀವಿ. ಅದಕ್ಕೆ ಒಪ್ಪಿಗೆ ಕೊಟ್ರೆ ಎಲ್ಲರೂ ಒಪ್ಪಿಗೆ ಮಾಡೋಣ, ಇಲ್ಲ ಆದ್ರೆ ಇದನ್ನ ಯಾವ ರೀತಿ ಪ್ರತಿಭಟನೆ ಮೂಲಕ ತಗೊಳ್ಬೇಕು ಅಂತೇಳಿ ಆ ಪ್ರತಿಭಟನೆ ಮೂಲಕ ನಿಮ್ಮೆಲ್ಲರ ಸಹಮತದಿಂದ ತಗೊಳ್ಳೋಣ ಅಂತ ತಿಳ್ಕೊಳ್ತಾ, ಇದಕ್ಕೆಲ್ಲ ನಿಮ್ಮ ಸಹಮತ ಉಂಟು ಅಂತ ಹೇಳಿದ್ರೆ ಒಪ್ಪಿಗೆ ತಗೊಳ್ತೀವಿ, ನಾವು ಬರ್ಕೊಳ್ತೀವಿ. ಪ್ರೆಷರ್ ಮಿಡ್ ಅಂತೇಳಿ ಯಾವುದೇ ಕಾರಣಕ್ಕೂ ಸ್ಪೀಕರ್ ಯೂಸ್ ಮಾಡಬಾರ್ದು. ಪ್ರೆಷರ್ ಮಿಡ್ ಅಂತೇಳಿ ಸ್ಪೀಕರ್ ಒಳಗೆ ಬರುವಂಥದ್ದು, ಮಾಮೂಲಿ ಸ್ಪೀಕರ್ ಅಲ್ಲ ಅದು. ಅದಕ್ಕೆ ಸ್ಪೆಷಲಿ ಒಂದೊಂದು ಟ್ಯಾಬ್ಲೋಗಳಿಗೆ ನಮ್ಮಲ್ಲಿಂದಲೇ ಮಾಹಿತಿ ಕೊಟ್ಟಿದ್ದಾರೆ. ಈಗ ನಮ್ಮಲ್ಲಿ ನಮ್ಮ ಗೌರವಾಧ್ಯಕ್ಷರಾದ ಲೋಕೇಶ್ ಅವರು ಇದ್ದಾರೆ, ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಆ ಪ್ರೆಷರ್ ಮಿಡ್ ಯೂಸ್ ಮಾಡುವಂಥದ್ದು ಬೇಡ ಅಂತೇಳಿ. ಅದಕ್ಕೆ ಎಲ್ಲರೂ ಯಾರೆಲ್ಲ ಸ್ಪೀಕರ್ಗಳನ್ನ ಬುಕ್ ಮಾಡಿದ್ದೀರಾ ದಯಮಾಡಿ ಅವರಿಗೆ ಹೇಳಿ ಪ್ರೆಷರ್ ಮಿಡ್ನ ಯೂಸ್ ಮಾಡೋಂಗಿಲ್ಲ. ಬೆಂಗಳೂರಿಂದ ಆಗಲಿ ಬೇರೆ ಎಲ್ಲಿಂದ ಬಂದ್ರು ಅದು ಯೂಸ್ ಮಾಡೇ ಮಾಡ್ತಾರೆ, ಅದು ಯೂಸ್ ಮಾಡಬಾರ್ದು ಅಂತೇಳಿ. ಯಾಕೆ ಯೂಸ್ ಮಾಡಿದ್ರೆ ಖಂಡಿತವಾಗಿ ಅದು ಸೀಸ್ ಮಾಡ್ತಾರೆ. ಅದಕ್ಕೆ ತಮ್ಮೆಲ್ಲರ ಅನುಮತಿ ಉಂಟು ಅಂತೇಳಿ ಆದ್ರೆ ಧ್ವನಿವರ್ಧಕ ಹಾಕಕ್ಕೆ ದಯಮಾಡಿ ಎಲ್ಲರೂ ಒಪ್ಪಿಗೆ ತಗೊಳ್ಳೋಣ. ಅತ್ಯುತ್ತಮವಾಗಿ ಈ ಸರಿ ದಸರಾ ಯೂಸ್ ಮಾಡೋಣ ಅಂತೇಳಿ. ಯಾವುದೇ ಕಾರಣಕ್ಕೂ 10 ಮಂಟಪದ ಒಟ್ಟಿಗೆ ಇದ್ರೆ ಮಾತ್ರ ದಶಮಂಟಪ.
ತೀರ್ಪುಗಾರಿಕೆಗಾಗಿ ಒಂದು ಮಂಟಪದಿಂದ ತಲಾ ಇಬ್ಬರಂತೆ ಪ್ರತ್ಯೇಕ ತಂಡವೊಂದನ್ನು ರಚಿಸಲಾಗುವುದು. ಈ ತಂಡವು ನಿಗದಿತ ಸಮಯದಲ್ಲಿ ಆಯಾ ಮಂಟಪದ ತಯಾರಿಯನ್ನು ಗಮನಿಸತಕ್ಕದ್ದು. ತೀರ್ಪುಗಾರರು ಬಂದ ತಕ್ಷಣ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು. ಒಂದು ವೇಳೆ ಪ್ರದರ್ಶನ ವಿಳಂಬ, ತಾಂತ್ರಿಕ ಅಡಚಣೆ ಇತ್ಯಾದಿ ಸಮಸ್ಯೆಗಳು ಎದುರಾದರೆ ಅಂಕ ಕಡಿತ ಮಾಡಲಾಗುವುದು ಎಂದು ಬಿಎಂ ರಾಜೇಶ್ ತಿಳಿಸಿದರು.
ಮುಂದಿನ ತಂಡ ಏನಂತ ಹೇಳಿದ್ರೆ, ತೀರ್ಪುಗಾರಿಕೆ ಏನಿರ್ತದೆ ಆ ಮಂಟಪದೊಟ್ಟಿಗೆ ಮುಂದೆ ಈ ಯಾರು ಒಂಬತ್ತು ಜನ ಇದ್ದಾರೆ ಮತ್ತೆ ನಮ್ಮ ತಂಡದಿಂದ ಮೂರು ಜನ ಬರ್ತಾರೆ. ಅವರು ಮುಂದೆ ಹೋಗಿ ತೀರ್ಪುಗಾರರು ಬರುವಾಗ ತಾವು ಮಂಟಪದ ಮುಂದೆ ಮಾಡುವಂಥ ವ್ಯವಸ್ಥೆಗಳಿಲ್ಲ ಈ ಸರಿ. ಅದಕ್ಕಿಂತ ಮೊದಲೇ ಈ ಒಂಬತ್ತು ಜನ ಏನಿದ್ದಾರೆ ಆ ಒಂದು ತಂಡ ಹೋಯ್ತದೆ. ಒಂಬತ್ತು ಜನ ಹೋಗಿ ಏನು ಮೂವ್ಮೆಂಟ್ ಮಾಡಬೇಕು, ಏನು ಚಕ್ರ ಎಕ್ಸ್ಟ್ರಾ ಅಳವಡಿಸಿದ್ರೆ ಅದಕ್ಕೆ ಏನು ಯಾವ ಥರ ವ್ಯವಸ್ಥೆಗಳುಂಟು, ಏನು ಮಾರ್ಕಲ್ಲಿ ಮೈನಸ್ ಮಾಡುವಂಥದ್ದುಂಟು, ಅದನ್ನೆಲ್ಲ ಈ ಸರಿ ಮುಂದೆ ಒಂದು ತಂಡ ಹೋಯ್ತದೆ. ಮುಂದೆ ತಂಡ ಹೋಯ್ತದೆ ಅಂತ ಹೇಳಿದ್ರೆ ತಾವೇ ಹೋಗುವಂಥದ್ದು. ಒಂಬತ್ತು ಮಂಟಪ ಪ್ಲಸ್ ನಮ್ಮ ಮಂಟಪ ಸೇರಿ 10 ಮಂಟಪ. ದಶಮಂಟಪದ ಏನು ಈ ಪ್ರತಿನಿಧಿಗಳಿದ್ದೀರಾ, 10 ಜನ ಹೋಗಿ ಆ ಮುಂದೆ ಟ್ರ್ಯಾಕ್ಟರ್ನ ಮುಂದೆ ಬರುವಂಥದ್ದು, ಅದನ್ನ ಏನು ನೀವು ಬ್ಯಾಲೆನ್ಸ್ ಮಾಡಿ ನಿಲ್ಲಿಸ್ತೀರಾ? ತೀರ್ಪುಗಾರ ಬರುವಾಗ ಇಷ್ಟೇ, ಸ್ವಾಗತ ತೀರ್ಪುಗಾರರಿಗೆ ಕಥಾ ಸಾರಾಂಶ ಸ್ಟಾರ್ಟ್. 21 ನಿಮಿಷದ ಏನಿದೆ ಅದು ಬಿಟ್ಟು 9 ನಿಮಿಷ ಅವರಿಗೆ ಟೈಮಿಂಗ್ಸ್ ಕೊಡ್ತೀವಿ ನಾವು, ಮಾರ್ಕ್ ಹಾಕಿ ಬಾಕ್ಸಿಗೆ ಹಾಕುವಂಥದ್ದು. ತೀರ್ಪುಗಾರರು ಬರುವಾಗ ಅರ್ಜೆಂಟ್ ಆಗಿದೆ, ನಮ್ಮ ಮಂಟಪ ತಯಾರಾಗಿಲ್ಲ, ಅದಕ್ಕೆ ಮೈನಸ್ ಪಾಯಿಂಟ್ಗಳನ್ನ ಇಟ್ಟಿದ್ವಿ. ಅದನ್ನ ನಿಮ್ಮೆಲ್ಲರ ಹತ್ರ ಹೇಳಿದ್ರೆ ಏನು, ಎರಡು ಜನ ಕರೆಸಿ ತೀರ್ಮಾನ ಮಾಡಿ ಅಂತೇಳಿ. ಆ ತೀರ್ಮಾನ ಮಾಡಿದ್ರೆ ಆ ಸಬ್ಜೆಕ್ಟ್ ನಾವು ಹೇಳ್ತೀವಿ. ಆದರೆ ಈ ಸಲ ಪ್ರತಿ ಮಂಟಪದಿಂದ ಇಬ್ಬರಿಬ್ರು ಬರ್ತೀರಾ, ಒಬ್ಬೊಬ್ರು ಬರೋದಿಲ್ಲ, ಇಬ್ಬರಿಬ್ರು ಬರ್ತೀರಾ. ಒಂದು ತಂಡ.
ಸರ್ಕಾರದ ಅನುದಾನದಲ್ಲಿ ಎಲ್ಲ ಮಂಟಪಗಳಿಗೆ ತಲಾ 5 ಲಕ್ಷ ನೀಡುವಂತೆ ಮತ್ತು ಇದೇ ಮೊತ್ತವನ್ನು ಕರಗಗಳಿಗೂ ನೀಡುವಂತೆ ಸಭೆ ಒತ್ತಾಯಿಸಿತು. ದಸರಾ ಸಮಿತಿಯಂತೆ ದಶಮಂಟಪ ಸಮಿತಿಗೂ ಪ್ರತ್ಯೇಕ ಬೈಲ ರಚಿಸಲು ತೀರ್ಮಾನಿಸಲಾಗಿದ್ದು, ಈ ಬಗ್ಗೆ ಅಗತ್ಯ ಮಾಹಿತಿಗಳನ್ನು ಸಮಿತಿಗಳು ಶೀಘ್ರ ನೀಡಬೇಕೆಂದು ಸಭೆಯಲ್ಲಿ ಮನವಿ ಮಾಡಲಾಯಿತು.
95ರಲ್ಲಿ, 87ರಲ್ಲಿ ಫಸ್ಟ್ ದಸರಾ ಸಮಿತಿಗೆ ಒಂದು ಬೈಲ ಸಮಿತಿ ಮಾಡಿದ್ರು. ಅದೇ ಪ್ರಕಾರ ಇಲ್ಲಿ ತನಕ ಚಾಚೂ ತಪ್ಪದೆ ಯಾರು ಅಧ್ಯಕ್ಷ ಆಗಬೇಕು, ಕಾರ್ಯಾಧ್ಯಕ್ಷ ಆಗಬೇಕು ಅಂತ ಮಾಹಿತಿ ಇದೆ. ಆದರೆ ನಮ್ಮ ದಶಮಂಟಪಗಳಲ್ಲಿ ಇಷ್ಟು ವರ್ಷ ಆದ್ರೂ ಯಾವುದೇ ಬೈಲ ಇಲ್ಲ. ಅದಕ್ಕೆ ಎಲ್ಲ ಮಂಟಪ ಮತ್ತು ಕರಗ ಸಮಿತಿಯವರು ಸಹಕರಿಸಬೇಕು. ಆಲ್ರೆಡಿ ಈಗ ಎಂಟು ಮಂಟಪದವರು ಮತ್ತು ಎರಡು ಕರಗ ಸಮಿತಿಯವರು ಮಾತ್ರ ಕೊಟ್ಟಿದ್ದೀರಾ. ಚೌಡೇಶ್ವರಿ ದೇಚೂರವರು, ಚೌಡೇಶ್ವರಿ ಅವರು ಮತ್ತೆ ಕಂಚಿಕಾಮಾಕ್ಷಿ ಅವರು, ಇಷ್ಟು ಜನ ಒಂದೊಂದು ಸದಸ್ಯರನ್ನ ಕೊಟ್ಟರೆ ನಾವು ದಸರಾ ಸಮಿತಿಗೆ ಯಾವುದೇ ಅಡಚಣೆ ಮಾಡೋಕ್ಕಿಲ್ಲ. ದಶಮಂಟಪ ಸಮಿತಿಗೆ ನಾವು ಇದು ಬೇರೆ ಸಬ್ಜೆಕ್ಟ್ ಆಗಿ ಬೇರೆ ಒಂದು ತಂಡ ಮಾಡಿಬಿಟ್ಟು ಇದನ್ನ ಸಪ್ರೇಟ್ ಆಗಿ ಆಗಾಗ ಮೀಟಿಂಗ್ ಕರೆಯೋದು ಇದು ಮಾಡೋದೇನೆ ನಾವು ಒಮ್ಮತದ ಒಂದು ನಿರ್ಧಾರ ತಗೊಂಡು ಒಂದು ಬೈಲ ರೆಡಿ ಮಾಡಿ ನಿಮ್ಮ ಮುಂದೆ ಇಡ್ತೀವಿ. 2 ಅಥವಾ 3 ದಿನದಲ್ಲಿ ಒಂದು ಕಮಿಟಿ ಮಾಡಿ ನಿಮಗೆ ತಿಳಿಸ್ತೀವಿ. ಅದಕ್ಕೆ ಈಗ ನೋಡಿ, ಡಿಜೆ ಬಗ್ಗೆನೇ 10 ಮಂಟಪ ಹೀಗೆ ಮಾಡ್ತೀವಿ ಅಂತ ಒಂದು ಇದ್ರೆ, ಬರವಣಿಗೆ ಮೂಲಕ ಇದ್ರೆ, ಇದನ್ನ ನಾವು ಪೇಪರಲ್ಲಿ ಹಾಕಿ ಎಲ್ಲ ಸಹಮತ ತಗೊಂಡು ಮಾಡುವ ಅಂತ ನಂದೊಂದು ಅನಿಸಿಕೆ. ಇದಕ್ಕೆ ಎಲ್ಲ ಸದ್ಯದಲ್ಲಿ ಒಂದು ನಾಳೆ ಸಂಜೆ ಒಳಗೆ ಎಲ್ಲ ಸಮಿತಿಯಿಂದ ಇನ್ನೊಂದು ಹೆಸರು ಕೊಟ್ಟು ಕಂಪ್ಲೀಟ್ ಮಾಡಿ.
ಇದೇ ವೇಳೆ ಶಾಸಕ ಡಾಕ್ಟರ್ ಮಂತರ್ಗೌಡ ಮತ್ತು ವಿವಿಧ ಮಂಟಪ ಸಮಿತಿ ಅಧ್ಯಕ್ಷರನ್ನು ಸಭೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ದಸರಾ ಉತ್ಸವದಲ್ಲಿ ಮಂಟಪಗಳ ಜೊತೆಗೆ ಜನರ ಸುರಕ್ಷತೆಯ ಬಗ್ಗೆಯೂ ಗಮನ ಹರಿಸಬೇಕೆಂದು ದಶಮಂಟಪ ಸಮಿತಿಯನ್ನು ಕೋರಿದರು. ಮೈಸೂರಿಗಿಂತಲೂ ಮಡಿಕೇರಿ ದಸರಾ ಹೆಚ್ಚು ಆಕರ್ಷಣೆ ಪಡೆದುಕೊಂಡಿದ್ದು, ಎಲ್ಲರೂ ಸೇರಿ ಈ ಬಾರಿ ಅರ್ಥಪೂರ್ಣ ಉತ್ಸವ ಆಚರಿಸೋಣ ಎಂದು ಕರೆ ನೀಡಿದರು. ಉತ್ಸವದಲ್ಲಿ ಆರೋಗ್ಯಕರ ಪೈಪೋಟಿ ಒಳ್ಳೆಯದು, ಆದರೆ ಇದನ್ನು ಯಾರೊಬ್ಬರು ವೈಯಕ್ತಿಕವಾಗಿ ತೆಗೆದುಕೊಳ್ಳದೆ ದೇವರ ಕೆಲಸ ಎಂಬ ರೀತಿಯಲ್ಲಿ ಆತ್ಮಸಾಕ್ಷಿಯಾಗಿ ಮಾಡಬೇಕೆಂದು ಡಾಕ್ಟರ್ ಮಂತರ್ಗೌಡ ಕಿವಿಮಾತು ಹೇಳಿದರು. ಮಂಟಪಗಳ ರೂಟ್ ಮ್ಯಾಪ್ ಮತ್ತು ಸಮಯದ ಬಗ್ಗೆ ಮಾಹಿತಿ ನೀಡಿದರೆ ಸಿದ್ಧತಾ ಕಾರ್ಯಕ್ಕೆ ಅನುಕೂಲವಾಗಲಿದೆ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಹೇಳ್ದಂಗೆ ದಸರಾದಲ್ಲಿ ನನ್ನ 2021ನೇ ಮುಂಚೆ ಬಂದಿದ್ದು ಚಿಕ್ಕ ಮಕ್ಕಳಿದ್ದಂಥ ಸಂದರ್ಭದಲ್ಲಿ, ಬಟ್ ವಿಶೇಷವಾಗಿ 21ನೇ ಇಸ್ವಿಯಿಂದ ನಿರಂತರವಾಗಿ ನಿಮ್ಮ ಜೊತೆ 21, 22ನೇ ಇಸ್ವಿಯಿಂದ ನನಗೆ ಗೊತ್ತಿರಂಗೆ ಮಡಿಕೇರಿ ದಸರಾ ಇಷ್ಟು ಖುಷಿಯಲ್ಲಿ, ಇಷ್ಟು ಕಾಂಪಿಟೇಟಿವ್ ಅಲ್ಲಿ ಮೈಸೂರು ದಸರಾನು ಈ ಮಟ್ಟಕ್ಕೆ ನಡೆಯೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಆಮೇಲೆ ಎಷ್ಟೇ ಕಾಂಪಿಟೇಷನ್ ಆಗಿದ್ರು ಮಡಿಕೇರಿಗೆ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಆಸೆ ಇರೋದ್ರಿಂದ ನಾವೆಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆ ವಿಚಾರದಲ್ಲಿ ನೀವು ಹೇಳ್ದಂಗೆ ಇಲ್ಲಿ ನಾನೊಂದು ಕಾನೂನ ಬದಲಾವಣೆ ಮಾಡೋಕ್ಕೆ ಈ ಮಾಡಬೇಕು ಆ ಮಾಡಬೇಕು ಅಂತ ನಾನು ಹೇಳಕ್ ಬಂದಿಲ್ಲ. ಇಲ್ಲಿ ನಾನು ನಿಮಗೆ ವೈಯಕ್ತಿಕವಾಗಿರ್ಬೋದು, ಸರ್ಕಾರದ ವೈಯಕ್ತಿಕವಾಗಿ ಅಭಿಪ್ರಾಯ. ಯಾಕೆ ಅಂತಂದ್ರೆ 200, 200, 300 ಜನ ಒಂದು ಕಮಿಟಿಲಿ ಸೇರ್ಕೊಂಡು ನಮ್ದೇ ಚೆನ್ನಾಗಿ ಆಗಿರ್ಬೇಕು ಅಂತ ಒಂದು ಆಸೆ ಇರ್ತದೆ. ಮಾತ್ರ ಒಂಚೂರು ಈ ಕಡೆ ಆ ಕಡೆ ನೀವು ಹೇಳ್ದಂಗೆ ಒಂದು ಟೆಕ್ನಿಕಲ್ ಇಶ್ಯೂ ಆಗ್ಬೋದು, ಬೇರೆ ರೀತಿಲಿ ಆಗಿರ್ಬೋದು. ನಾವು ಹೇಳ್ತೇವೆ ಕಾಂಪಿಟೇಷನ್ ಇರಬೇಕು ಅಂತ, ಎಲ್ಲರೂ ಗೆಲ್ಲಕ್ಕೆ ಅಂತಾನೆ ಆಸೆ ಇರ್ತಾರೆ. ಮಾತ್ರ ಇಲ್ಲೇ ಅದಕ್ಕೆ ನಾನು ಒಂದು ಸ್ವಲ್ಪ ಬುದ್ಧಿವಂತ ಆಗಿದ್ದೀನಿ. ನಾನು 12 ಗಂಟೆಗೆ ನೀವೆಲ್ಲ 10 ಮಂಟಪಕ್ಕೆ ವಿಸಿಟ್ ಮಾಡ್ಬಿಟ್ಟು ನಾನಂತೂ ಓಡೋಗ್ಬಿಡ್ತೀನಿ. ಯಾಕಂದ್ರೆ ಇವ್ನ್ ಪ್ರೈಸ್ ಕೊಟ್ರು ಅವ್ನ್ ಪ್ರೈಸ್ ಕೊಟ್ರು ಅಂತ ನೀವು ಹೇಳ್ತಾ ಇದ್ರೆ ನಾನು ಅದ್ರಲ್ಲಿ ಯಾಕಂದ್ರೆ ನೀವು ಏನೇದ್ರು ಮಾಡ್ಲಿ 10 ಗೆಲ್ಲವ್ರೆ ಅಂತ ನನ್ನ ಕಣ್ಣಲ್ಲಿ. ನಮ್ಮಲ್ಲಿ ಇವ್ರು ಚೆನ್ನಾಗಾಯ್ತು ಅವ್ರು ಕಡಿಮೆ ಆಯ್ತು ಅಂತ ನಾನು ಹೇಳಕ್ ಬಂದಿಲ್ಲ, 10 ಚೆನ್ನಾಗಾಗಿದೆ. ಆ ವಿಚಾರದಲ್ಲಿ ಕಾಂಪಿಟೇಷನ್ ಒಂದ್ಕಿಂತ ಒಂದು ಜಾಸ್ತಿ ಆಯ್ತಾ ಇದೆ ವರ್ಷ ವರ್ಷ, ಖರ್ಚು ಒಂದ್ಕಿಂತ ಒಂದು ಜಾಸ್ತಿ ಆಯ್ತಾ ಇದೆ. ಹುಷಾರಾಗಿ ಮಾಡಿ, ಸೇಫ್ಟಿ is key. ಅದು ನಮ್ಮ ಊರವ್ರ ಮೊದಲು ಯಾರು ಅಲ್ಲಿ ನಿಂತ್ಕೊಂಡಂತ ಸಿಬ್ಬಂದಿಗಳು, ನಮ್ಮ ಕಮಿಟಿಯವ್ರನ್ನ ಅವ್ರ ರಕ್ಷಣೆ ಮುಖ್ಯ. ಅದೇ ರೀತಿಲಿ ಬರೋಂಥ ಹೊರಗಡೆ ಅವ್ರು, ಯಾಕಂದ್ರೆ ನನ್ಗೆ ಗೊತ್ತಿರಂಗೆ ನೀವು ಫ್ಲೇಮ್ ಥ್ರೋವರ್ಸ್ ಇಂದ ಹಿಡಿದು ಹೈಡ್ರಾಲಿಕ್ ಪಂಪ್ಗಳು ಹಿಡಿದು ಎಷ್ಟೋ ಟೆಕ್ನಿಕಲ್ ಆಗಿ.
ಸಭೆಯಲ್ಲಿ ದಶಮಂಟಪ ಸಮಿತಿ ಅಧ್ಯಕ್ಷ ಬಿಎಂ ಹರೀಶ್, ಪ್ರಧಾನ ಕಾರ್ಯದರ್ಶಿ ಪಿ ಸತೀಶ್, ಖಜಾಂಚಿ ಗುರುಕಿರಣ್, ಪದಾಧಿಕಾರಿ ಮತ್ತು ವಿವಿಧ ದೇವಾಲಯಗಳ ಪ್ರಮುಖರು ಹಾಜರಿದ್ದರು.